ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರೋ ಪ್ರಕಾರ ನಿನ್ನೆ ಏನು ಮಾಡಿದ್ರಲ್ಲ ಕಿಚ್ಚ ಸುದೀಪ್ ಅವರು ಹನುಮಂತನ ವಿಚಾರವಾಗಿ ಸಿಟ್ಟಿನಿಂದ ಮಾತಾಡಿದ್ರಲ್ಲ, ಅದೆಲ್ಲ ಸೂಕ್ತ ಅಲ್ಲ ಅಂತ ಹೇಳಿ ಬಹಳಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಕಿಚ್ಚ ಸುದೀಪ್ ಅವರು ಹನುಮಂತನ ವಿಚಾರವಾಗಿ ಸುದೀಪ್ ಸರ್ ಅವರು ಸಿಟ್ಟಾಗಿ ಮಾತಾಡಬಾರ್ದಿತ್ತು, ಅದನ್ನೇ ಕರೆಕ್ಟಾಗಿ ಹೇಳಿದ್ರೆ ಚೆನ್ನಾಗಿರ್ತಿತ್ತು. ಅಂದರೆ 90 ಯಾವ ರೀತಿ ಹನುಮಂತನ ಟ್ರೀಟ್ ಮಾಡ್ತಿದ್ರು ಮತ್ತು ಇವಾಗ ಯಾವ ರೀತಿ ಟ್ರೀಟ್ ಮಾಡ್ತಿದ್ದಾರೆ ಅನ್ನೋದು ನಮಗೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಒಟ್ಟು ಹನುಮಂತನ ಕುಗ್ಗಿಸಿ ಅವನು ಆಟ ಹಾಳು ಮಾಡಿ ಅವನ ವೀಕ್ ಮಾಡೋ ಥರನೇ ಪೋಟ್ರೆ ಆಗ್ತಿದೆ. ಆದರೆ ಈ ಧನ್ರಾಜ್ ಮತ್ತು ಹನುಮಂತ ವಿಚಾರವಾಗಿ ಯಾಕೆ ಸೇಫ್ಗೆ ಮಾಡ್ತಿದ್ದಾರೆ ಅಂತ ಹೇಳಿದ್ರು ಅನ್ನೋದೇ ಗೊತ್ತಾಗ್ತಿಲ್ಲ. ಇದನ್ನೆಲ್ಲ ನೋಡಿದ್ರೆ ಗೊತ್ತಾಗ್ತದೆ ಅವ್ರು ಬಿಗ್ ಬಾಸ್ ಮನೇಲಿ ಯಾರು ಗೆಲ್ಸ್ಬೇಕು ಅನ್ಕೊಂಡಿದಾರೋ ಅವರೇ ಗೆಲ್ಸ್ತಾರೆ ಅಂತ. ಇಲ್ಲಿ ಜನದ ವೋಟ್ ಕನ್ಸಿಡರ್ ಮಾಡಲ್ಲ ಅನ್ನೋದು ನಮಗೆ ಇವಾಗಲೇ ಗೊತ್ತಾಗ್ತಾ ಇದೆ. ಹನುಮಂತನ ವಿಚಾರವಾಗಿ ನಿನ್ನೆ ಏನ್ ಹೇಳಿದ್ರೆ ಸುದೀಪ್ ಸರ್, ಅದನ್ನೇ ಇಟ್ಕೊಂಡು ಬಿಗ್ ಬಾಸ್ ಮನೇಲಿ ಏನ್ ಮಾಡ್ತಾರೆ, ಇನ್ಮೇಲೆ ನಾಮಿನೇಟ್ ಮಾಡಕ್ ಸುದೀಪ್ ಸರ್ ಹೇಳಿದ್ದನ್ನ ರೀಸನ್ ಕೊಟ್ಟು ನಾಮಿನೇಟ್ ಮಾಡಕ ಸ್ಟಾರ್ಟ್ ಮಾಡ್ತಾರ. ಯಾಕಂದ್ರೆ ಇಷ್ಟ ದಿನ ಹನುಮಂತನ ಬಗ್ಗೆ ಅವರು ಸುದೀಪ್ ಸರ್ ಯಾವುದೇ ರೀತಿ ಕೆಟ್ಟದಾಗಿ ಪೊಟ್ರೇಟ್ ಮಾಡಿರ್ಲಿಲ್ಲ. ಬಟ್ ಇವಾಗ 3 ವಾರ ಆಯ್ತು ಸುದೀಪ್ ಸರ್ ಹನುಮಂತನ ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ, ಇದರಿಂದನೇ ಗೊತ್ತಾಗ್ತಿದೆ ಅವರು ಬಿಗ್ ಬಾಸ್ ಮನೇಲಿ ಯಾರು ಗೆಲ್ಸ್ಬೇಕು ಅನ್ನೋದನ್ನ ಪ್ಲಾನ್ ಮಾಡಿದ್ದಾರೆ ಅನ್ನೋದು. ಇನ್ನೇನು ಬಿಗ್ ಬಾಸ್ ರಿಯಾಲಿಟಿ ಶೋ 3 ವಾರ ಇದೆ, ನೋಡೋಣ ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ಯಾರಾಗ್ತಾರೆ ಅನ್ನೋದನ್ನ. ಹನುಮಂತನ ಅಭಿಮಾನಿಗಳು ತಪ್ಪದೆ ಹನುಮಂತನಿಗೆ ವೋಟ್ ಮಾಡಿ. ಧನ್ಯವಾದಗಳು.